ಸೋಮವಾರಪೇಟೆ ಪಟ್ಟಣದ ಹೊಸ ಬಡಾವಣೆಯಲ್ಲಿ ಕೆಲವರು ಭಾನುವಾರ ನಿರ್ಮಾಣ ಮಾಡಿರುವ ಶೆಡ್ ಅನ್ನು ತೆರವುಗೊಳಿಸದಂತೆ ಒತ್ತಾಯಿಸಿ ಕೆಲವು ಬಿಜೆಪಿ ಕಾರ್ಯಕರ್ತರು ಸೇರಿದಂತೆ ಸ್ಥಳೀಯರು ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಮುಖ್ಯಾಧಿಕಾರಿ ಸತೀಶ್ ಕಚೇರಿಗೆ ತೆರಳಿದ ಪ್ರತಿಭಟನಾಕಾರರು ಅಧಿಕಾರಿಯೊಂದಿಗೆ ಮಾತಿನ ಚಕಮಕಿ ನಡೆಸಿದರು.
ಅವಶ್ಯಕ ಅನಾವಶ್ಯಕ ನಿಮ್ಮ ಪಟ್ಟಣ ಪಂಚಾಯತಿನ ಆಸ್ತಿನ ಯಾರು ತಗೊಂಡಿಲ್ಲ ಅಥವಾ ಸೋಮವಾರಪೇಟೆಯಲ್ಲಿ ಯಾರು ಅನಧಿಕೃತವಾಗಿ ಶೆಡ್ಗಳನ್ನ ಯಾರು ಮಾಡಿಲ್ಲ ಅಂತ ಇಲ್ಲ. ಎಷ್ಟು ಕಣ್ಮುಂದೆ ಇದೆ, ಕಣ್ಮುಂದೆ ಎಷ್ಟಿದೆ? ಯಾಕೆ ನಿಮ್ಗೆಲ್ಲ ಗೊತ್ತಿದ್ದು ಮಾತಾಡಬೇಡಿ. ಈಗ ನಿಮ್ಗೆ ಶೆಡ್ ಇರೋದ್ರಿಂದ ಏನ್ ಸಮಸ್ಯೆ ಮತ್ತೆ ಯಾಕೆ ಕಂಪ್ಲೇಂಟ್ ಕೊಟ್ರಿ, ಆ ವಿಚಾರ ನಮ್ಗೆ ಬೇಕು.
ಹೌದು, ಯಾಕೆ?
ನಾವು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿಲ್ಲ, ಟೆಂಪ್ರವರಿ ಶೆಡ್ ಅದು. ನಾವು RCC ಆಗಿ ಗೋಡೆ ಕಟ್ಟಿದ್ರೆ ಪರ್ಮನೆಂಟ್ ಸ್ಟ್ರಕ್ಚರ್, ಟೆಂಪ್ರವರಿ ಶೆಡ್ ಅದನ್ನ ತೆಗಿಯಕ್ ಆಗಲ್ಲ ಸರ್.
ಸರ್, ಇದು ಆಶ್ರಯ ಬಡಾವಣೆ ಗೊತ್ತಲ್ಲ ಇದು?
ಸರ್, ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ.
ಆಯ್ತು. ಆಶ್ರಯ ಯೋಜನೆ
ಆನೆಕೆರೆ ಹತ್ರ ಗಣಪತಿ ಕೂರಿಸ್ತೀವಿ, ಗೌರ್ಮೆಂಟ್ ಜಾಗ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂರಿಸ್ತೀವಿ.
ನೀವು.